ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಹೆಂಗೆ ಬರ್ತೀನೋ ಬರ್ತೀನಿ, ನಾ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೀನಿ. ಚಲೋ, ಒಳ್ಳೇದು. ಏನು ಕೆಟ್ಟ ಏನಾಯಿತು? ಮೂರು ಲಕ್ಕಿ ನಂಬರ್ ಇದು, ಉಚ್ಚಾಟನೆ ಆಗಿದ್ದು ಒಳ್ಳೇದು. ಮತ್ತೊಂದು, ಅದು ಶಕ್ತಿ ಹತ್ತು ಪಟ್ಟು ಹೆಚ್ಚಾಗಿದೆ. ಯಾವಾಗಲೂ ಉಚ್ಚಾಟನೆ ಮಾಡಿದ ಮೇಲೆ ಭಯದಿಂದ ಜನ ಹಿಂದೆ ಸರಿತಾರೆ. ಆದರೆ ಜನರ ಒಂದು ಸಮುದ್ರನೇ ಹರಿದು ಬರ್ತಾಯಿದೆ. ಅವರು ಮುಖ್ಯಮಂತ್ರಿ ಇದ್ದಾಗ ಕೃಷ್ಣ ಅವ್ರ ಮನ್ಯಾಗ ಒಂದು ಮಗಳು ಎರಡು ಮಂತ್ರಿ ಖಾತೆ, ಈಗ ಮಗಳಿಗಿದು ಈ ರೂಮ್ನಲ್ಲಿ ಈ ವ್ಯವಹಾರ ನಡೀತಿತ್ತು. ಈಗ ಪಾಪ ಯಡಿಯೂರಪ್ಪನ ಜೋಡ ಯಾರೂ ಇಲ್ಲ, ಎಲ್ಲ ತಮ್ಮ ತಮ್ಮ ಸ್ವಂತ ಲೂಟಿ ಮಾಡಿದ ಹಣದಲ್ಲಿ ಕಟ್ಟಿದ ಮನ್ಯಾಗ ಹೋಗಿ ಅದಾರ. ಮತ್ತು ಇವ್ ವಿಜೇಂದ್ರ ಆದಂದ್ರೆ ಅವರೆಲ್ಲ ಬಂದು ಮತ್ತೆ ಲೂಟಿ ಮಾಡ್ಬೇಕತ್ತಾರೆ ಅಷ್ಟೇ. ಅಮಿತ್ ಶಾ ಕರೆದು ಹೇಳಿದಕ್ಕೆ ಹೋಗಿ ನಾನು, ಈ ಯಡಿಯೂರಪ್ಪ ನಾನು ತಗೋತಾನ, ತನ್ನ ಮಗನ ಉದ್ಧಾರಕ್ಕೆ ನಮ್ಮ ಲಿಂಗಾಯತನೆಲ್ಲ ತುಳ್ದ ನಾವು ಅಯೋಗ್ಯ. ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಹೆಂಗೆ ಬರ್ತೀನೋ ಬರ್ತೀನಿ, ನಾ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೀನಿ.